Audio Jungle. Audio Jungle.
ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ್. ಪ್ರಪ್ರಥಮವಾಗಿ ಪತ್ರಕರ್ತ ಗೆಳೆಯರಲ್ಲಿ ಕ್ಷಮೆ ಯಾಚಿಸುತ್ತೆ, ಯಾಕಂದರೆ ತುಂಬ ತಡ ಆಯಿತು, ತಮ್ಮನ್ನು ಕಾಯಿಸಬೇಕಾಯಿತು. ಅನಿವಾರ್ಯ ಕಾರಣಗಳಿಂದ ಈ ಒಂದು ಸ್ಥಿತಿ ಆಯಿತು. ಸೊ ಇಂದಿನ ದಿವಸ ಭಾರತೀಯ ಬೌದ್ಧ ಮಹಾಸಭೆ ಕರ್ನಾಟಕ ರಾಜ್ಯದಲ್ಲಿ ಭಾರ ಸರ್ಕಾರ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ನಿರ್ಣಯ ಮಾಡಿತು. ಇದಕ್ಕೆ ಹಿನ್ನೆಲೆ ಅಂತಂದರೆ, ನಾವು ಮುಖ್ಯಮಂತ್ರಿಗಳ ಹತ್ರ ವೈಶಾಖ ಬುದ್ಧ ಪೂರ್ಣಿಮೆಗೆ ನಮ್ಮ ಬೌದ್ಧರ ಒಂದು ಪವಿತ್ರವಾದಂಥ ಒಂದು ಶ್ರೇಷ್ಠವಾದಂಥ ಹಬ್ಬ ಅಂತ ಹೇಳ್ಕೇಸಿಂದು ಇರೋದ್ರಿಂದ ನಮಗೆ ರಜೆ ಕೊಡಬೇಕು, ರಜೆ ಘೋಷಿಸಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತ ನಾವು ಕೇಳಿದ್ದೇವೆ. ಅದಕ್ಕೆ ಮುಖ್ಯಮಂತ್ರಿಗಳು ಇಲ್ಲ, ಈಗಲೇ ರಜೆಗಳು ಜಾಸ್ತಿ ಆಗಿವೆ, ಅದನ್ನೇ ನಾವು ಕಡಿತ ಮಾಡ್ಬೇಕಂತ ಹೇಳ್ಕೇಸಿಂದು ವಿಚಾರ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ರಜೆ ಕೊಡೋದು, ರಜೆ ಕೊಟ್ಟರು ಕೆಲವರೆಲ್ಲ ಆಚರಣೆ ಮಾಡ್ತಾರೆ ಬಿಡ್ತಾರೆ. ಅದಕ್ಕೋಸ್ಕರ ನಾವು ಸರ್ಕಾರದ ವತಿಯಿಂದನೇ ಈ ಒಂದು ಹಬ್ಬವನ್ನು, ಈ ಬುದ್ಧ ಜಯಂತಿಯನ್ನು ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯದ ತುಂಬೆಲ್ಲ ಸರ್ಕಾರದ ವತಿಯಿಂದ ನಾವು ಆಚರಣೆ ಮಾಡ್ತೀವಿ ಅಂಥೇಳಿ ಅವರು ಹೇಳಿದಾಗ ಅದಕ್ಕೂ ನಾವು ಸ್ಪಂದಿಸಿ ಈ ಒಂದು ಬುದ್ಧ ಜಯಂತಿಯನ್ನು ಸರ್ಕಾರ ತಮ್ಮ ಸರ್ಕಾರದ ವತಿಯಿಂದ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಲಿಕ್ಕೆ ವ್ಯವಸ್ಥೆ ಆಗಿದೆ. ಅದಕ್ಕೆ ನಾವು ಬುದ್ಧರ ಜಯಂತಿ ಹೇಗಿರಬೇಕು, ಯಾಕಂದರೆ ಅನೇಕ ಜಯಂತಿಗಳೆಲ್ಲ ನಾವು ನೋಡ್ತೀವಿ. ಅಲ್ಲಿ ಫೋಟೋಗೆ, ಆ ಮೂರ್ತಿಗೆ ಕುಂಕುಮ ಹಚ್ಚೋದಾಗಲಿ, ತೆಂಗಿನಕಾಯಿ ಒಡೆದಾಗಲಿ, ಇಂಥವೆಲ್ಲ ಸಂಪ್ರದಾಯಗಳಿರ್ತವೆ. ಆದರೆ ಇಲ್ಲಿ ಬೌದ್ಧರದ ಒಂದು ಬೌದ್ಧ ನಮ್ಮ ಬೌದ್ಧ ಪದ್ಧತಿ ಪ್ರಕಾರ ಇದೊಂದು ವಿಭಿನ್ನವಾಗಿದೆ. ಯಾಕಂದರೆ ಬೌದ್ಧರು ಅದನ್ನೆಲ್ಲ ತ್ಯಾಗ ಮಾಡಿದ್ದಾರೆ. ಗಂಧ, ವಿಲೇಪನ, ಹೂವು ಇದೆಲ್ಲ ಇಟ್ಕೊಳ್ಳೋದೆಲ್ಲನೂ ಅವರು ತ್ಯಾಗ ಮಾಡಿ ಅದನ್ನು ತಿರಸ್ಕರಿಸಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಪುನಃ ಅದು ಹೂಗಳಿಡೋದಾಗಲಿ ಅಥವಾ ಕುಂಕುಮ ಹಚ್ಚೋದಾಗಲಿ ಇಂಥವೆಲ್ಲ ಮಾಡಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಬೌದ್ಧರ ಆಚರಣೆ ಹೇಗಿರಬೇಕು, ಬೌದ್ಧ ಜಯಂತಿ ಹೇಗೆ ಆಚರಣೆ ಮಾಡಬೇಕು ಅನ್ನೋದು ನಾವು ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದೇ ಪ್ರಕಾರ ಸರ್ಕಾರದವರು ಅದು ಸುತ್ತೋಲೆಗಳನ್ನು ಕಳಿಸಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ತಾಲೂಕಾ ಕೇಂದ್ರಗಳಲ್ಲಿ ಇದರ ಆಚರಣೆ ಹೇಗೆ ಮಾಡಬೇಕು, ರೂಪುರೇಷೆಗಳೇನು ಅಂತಕ್ಕಂಥ ಒಂದು ವಿಚಾರ. ಅದಲ್ಲದೆ ಭಗವಾನ್ ಬುದ್ಧರ ವಿಚಾರಗಳು ಜನರಿಗೆ ತಲುಪಬೇಕು, ಜನಸಾಮಾನ್ಯರಿಗೂ ಗೊತ್ತಾಗಬೇಕು, ಎಲ್ಲ ಜನರಿಗೂ ಭಗವಾನ್ ಬುದ್ಧರ ಒಂದು ಬೋಧನೆ ಏನು ಅದನ್ನೆಲ್ಲ ಗೊತ್ತಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈಗ ಈ ಸರ್ಕಾರ ಒಂದು ಬುದ್ಧನ ಜಯಂತಿಯನ್ನು, ಬುದ್ಧರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಅದನ್ನು ನಾವು ಸ್ವಾಗತಿಸಿ, ಭಾರತೀಯ ಬೌದ್ಧ ಮಹಾಸಭೆ ಇದು ಒಂದು ರಾಷ್ಟ್ರೀಯ ಸಂಸ್ಥೆ.
ಭಾರತೀಯ ಬೌದ್ಧ ಮಹಾಸಭೆ ಬಾಬಾ ಸಾಹೇಬರೇ ಸ್ವತಃ ಸ್ಥಾಪಿಸಿ ಅದಕ್ಕೆ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಈಗ ಅದನ್ನು ಆ ಸಂಸ್ಥೆಯನ್ನು ಬಾಬಾ ಸಾಹೇಬರದ ಮನೆತನದವರೇ, ಅವರ ಮೊಮ್ಮಗ ಆದಂಥ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಅವರು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ರಾಜ್ಯಗಳಲ್ಲಿ, ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಶಾಖೆಗಳಿದ್ದಾವೆ. ಅದರಲ್ಲಿ ಕರ್ನಾಟಕ ರಾಜ್ಯವೂ ಒಂದು. ಈ ಕರ್ನಾಟಕ ರಾಜ್ಯದ ಉಸ್ತುವಾರಿ ಇದು ಅಧ್ಯಕ್ಷರಾಗಿ ನಮ್ಮ ಸಿದ್ದರಾಜು ಸರ್ ಅವರು ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಇಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ಮಂಗಲ ಮೇಡಮ್ ಮಹಿಳಾ ವಿಭಾಗದಿಂದ ಅವರಿದ್ದಾರೆ.